ಎಲ್ರಿಗೂ ನಮಸ್ಕಾರ. ಓಂ ನಮಃ ಶಿವಾಯ. ಇವತ್ತು ನಾನು ಅಕ್ಕಮಹಾದೇವಿಯವರ ಆಶನದಾಶಯಂ ಎಂಬ ವಚನವನ್ನು ಓದಲಿದ್ದೇನೆ. ಆಶನದಾಶಯಂ ತ್ರಶಯಂ ತೃಷ್ಣಯಂ ಬೆಸನದ ಬೇಗೆಯಂ ವಿಷಯದ ವ್ಯೂಹಳತೆಯಂ ತಾಪತ್ರಯಗಳ ಕಲ್ಪನೆಗಳಂಗೆಲಿದೆ ಇನ್ನೇನ್ ನಿನ್ನೇನಿಚ್ಛೆಯಾದುದು. ಈ ವಚನದ ಭಾವಾರ್ಥ ಈ ರೀತಿಯಾಗಿ ಇರುವಂಥದ್ದು. ಊಟೋಪಚಾರದ ಆಸೆಯನ್ನು, ಬಾಯಾರಿಕೆಯನ್ನು, ಬೇಗೆಯು ವಿಷಯದ ತುಮುಲತೆಯನ್ನು ತಾಪತ್ರಯಗಳು ಕಾಡುತ್ತಿವೆ. ಇವುಗಳ ಕಲ್ಪನೆಗಳನ್ನೆಲ್ಲ ನಾನು ಗೆದ್ದಿದ್ದೇನೆ. ಇನ್ನು ನೀನು ನಿನ್ನ ಇಚ್ಛೆಯ ಅನುಸಾರವಾಗಿ ಇದ್ದರೂ ಕೂಡ ನನಗೆ ಹೆದರಿಕೆ ಇಲ್ಲ ಎಂದು ಅಕ್ಕಮಹಾದೇವಿಯವರು ಈ ವಚನದಲ್ಲಿ ತಿಳಿಸಿದ್ದಾರೆ. ಶರಣು ಶರಣಾರ್ಥಿಗಳು.